ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ.
ಸರ್, ಕಾರ್ ಗಾಡಿ ಹಾಕಿದ್ರಲ್ಲ ಇದು?
Sir, Toyota Etios sir, 16 ಮಾಡಲು, ಸಿಂಗಲ್ ಓನರು.
ಓಕೆ.
2 ವರ್ಷ FC ಇದೆ, 6 ತಿಂಗಳು ಇನ್ಶೂರೆನ್ಸ್ ಇದೆ. ನಾಲ್ಕು ನಾಲ್ಕು ಹೊಸ ಟೈರ್ ಇದೆ.
ಓಕೆ.
ಒರಿಜಿನಲ್ ಕಂಡೀಷನಲ್ಲಿದೆ.
ಹಾಂ ರೀ, ಸ್ಟೆಪ್ನಿ?
ಬಂದರೆ ಹೆಚ್ಚು ಕಮ್ಮಿ ಕೊಡೋಣ ಸರ್. 4.5 ಲಕ್ಷ ಹೇಳ್ತೀನಿ ಸರ್, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
4,50,000 ಹೇಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ ಸರ್, ಸ್ಟೆಪ್ನಿ ಇದೆಯಾ ಗಾಡಿಗೆ ಅಂತ?
ಹಾಂ, ಸ್ಟೆಪ್ನಿ ಇದೆ, ಸ್ಟೆಪ್ನಿ ಎಲ್ಲ ಇದೆ.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ?
ಸರ್, 1.68 ಜೆನ್ಯೂನ್ ಮೀಟರು.
ಜೆನ್ಯೂನ್ ಮೀಟ್ರ್ ಐತ್ರಾ?
ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್, ಟಿಂಕರಿಂಗ್ ಕೆಲಸ?
ಇಲ್ಲ, ಇಲ್ಲ ಸರ್, ಇಲ್ಲ ಸರ್, ಅದೇನಿಲ್ಲ.
ಏನಾಗಿಲ್ವಾ?
ಇಲ್ಲ.
ಓಕೆ, ಶೋರೂಮ್ ಪೇಂಟ್ ಇಟ್ಟಿದ್ರೆ ಇನ್ನೂವರೆಗೂ?
ಹೌದು ಸರ್, ಶೋರೂಮ್ ಬೇಕು.
ಓಕೆ, ಇಂಟೀರಿಯರ್ ಎಲ್ಲ ಏನು ಬರ್ತದೆ ಸರ್ ನಿಮ್ಮ ಗಾಡಿಗೆ?
ಸರ್, ಇದು ಮಾಮೂಲಿ VXT ಅಲ್ಲ, ನಾರ್ಮಲ್ ಅಲ್ವಾ ETSU?
ಹಾಂ ಹಾಂ
ಹಂಗಾಗಿ ಏನು ಇಂಟೀರಿಯರ್ ಮಾಮೂಲಿ ಸೆಂಟ್ರಲ್ ಲಾಕ್ ಲೈಟ್ಗಳು, ಇಂಟೀರಿಯರ್ ಲೈಟು ಅಷ್ಟೇ ಬರೋದು.
ಹಾಂ ಹಾಂ ಇದು ಹ್ಞೂ ಹ್ಞೂ ಹ್ಞೂ
ಇನ್ನು ಆಂಡ್ರಾಯ್ಡ್ ಸಿಸ್ಟಮ್ ಇದೆ. ನಾಲ್ಕು ನಾಲ್ಕು ಫೋರ್ ಪವರ್ ವಿಂಡೋ ಬರುತ್ತೆ.
ಓಕೆ, ಅದೇ ಮಾಮೂಲಿ power steering, power window, AC system ಎಲ್ಲ ವರ್ಕಲ್ಲಿ ಇದೆಯಾ?
ಹೌದು sir.
Okay sir, seat covers ಎಲ್ಲ ಕರೆಕ್ಟಾಗಿ ಇದೆಯಾ?
ಹೌದು ಸರ್, ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಮೈಲೇಜಲ್ಲಿ ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಲ್ಲಿ?
ಸರ್, ಹೈವೇಲೆಲ್ಲ ಒಂದು 22 ಬರುತ್ತೆ. ಸಿಟಿ ಒಳಗೆಲ್ಲ ಒಂದು 82, 80, 20 ಬರುತ್ತೆ.
ಓಕೆ ಸರ್, ಡೀಸೆಲ್ ವೇರಿಯಂಟಾ, ಪೆಟ್ರೋಲ್ ವೇರಿಯಂಟಾ ಇದು?
Diesel, diesel sir.
Okay sir, extra fitting ಏನು ಮಾಡಿಸಿಲ್ಲ ನೀವು ಇವಾಗ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಓಕೆ ಸರ್, ಏನು ಹೇಳತ್ತೆ ಸರ್ ರೇಟ್ ಇದಕ್ಕೆ?
ಸರ್, ನಾಲ್ಕೂವರೆ ಹೇಳ್ತೇನೆ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ನಾಲ್ಕೂವರೆ ಹೇಳಾಕತ್ತೀರಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ ಸರ್.
ಹೆಚ್ಚು ಕಡಿಮೆ ಅಂದರೆ ಸರ್, ನಮ್ಮ ಕಡೆಯಿಂದ ಬಂದ್ರೆ ಏನು ಮಾಡಿಕೊಡ್ತೀರಾ?
ಸರ್, ಫುಲ್ ಕ್ಯಾಶ್ ಆದರೆ ಒಂದು ರೇಟ್ ಇರುತ್ತೆ, ಲೋನ್ ಆಪ್ಷನ್ ಒಂದು ರೇಟ್ ಇರುತ್ತಲ್ಲ. ಫುಲ್ ಕ್ಯಾಶ್ ಬಂದರೆ ಒಂದು ನಾಲ್ಕು ಇಪ್ಪತ್ತೈದು ಕೊಟ್ಬಿಡ್ತೀನಿ. ಲೋನ್ ಆಪ್ಷನ್ ಆದರೆ ನಾಲ್ಕು ಮೂವತ್ತೈದು ಕೊಡ್ತೀನಿ.
ಓಕೆ, ಅದೇ ಫೈನಲ್ ರೇಟ್ ಏನು ಸರ್? ಫುಲ್ ಕ್ಯಾಶಿಗೆ ಆದರೆ 4.25 ಫೈನಲ್ ರೇಟ್ ಏನು ಬಂದರೆ ಇನ್ನೂ ಅಲ್ಪ ಸ್ವಲ್ಪ ಇದು ಮಾಡಿಕೊಡ್ತೀರಾ?
ಅಲ್ಪ ಸ್ವಲ್ಪ ನಿಮ್ಮ ಕಡೆಯಿಂದ ಬಂದರೆ ಮಾಡಿಕೊಡೋಣ.
ಓಕೆ, 4.25 ಫುಲ್ ಕ್ಯಾಶದಲ್ಲಿ ಅಲ್ಪ ಸ್ವಲ್ಪ ಇನ್ನೂ ಕಡಿಮೆ ಮಾಡಿಕೊಡ್ತೀರಾ?
ಹೌದು ಸರ್.
ಓಕೆ ಸರ್, ಗಾಡಿ ಬಾಡಿ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ ಸರ್?
ಹೌದು ಸರ್, ಎಲ್ಲ ಒರಿಜಿನಲ್ ಇದೆ, accident free vehicle.
Okay sir, ತಮ್ಮ ಲೊಕೇಶನ್ ಸರ್ ಇದು?
ಬೆಂಗಳೂರು ಲಗ್ಗೆರೆ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ sir.
Okay sir, update ಮಾಡ್ತೀನಿ ನಮ್ಮ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ನೋಡಿ ಕೊಡಿ ಸರ್, ಓಕೆನಾ?
ಓಕೆ ಸರ್, ಕೊಡೋಣ, ಮಾಡಿಕೊಡೋಣ.
Okay okay sir, thank you.
Okay sir.